RCM ಒಂದು ಬೃಹತ್ ರಾಷ್ಟ್ರೀಯ ಅಭಿಯಾನವಾಗಿದ್ದು, ಇದರ ಉದ್ದೇಶ ನವ ಭಾರತವನ್ನು ನಿರ್ಮಿಸುವುದಾಗಿದೆ. ಇದು ಭಾರತದ ಅನೇಕ ಸಮಸ್ಯೆಗಳ ಪರಿಹಾರದ ಮೇಲೆ ಕೆಲಸ ಮಾಡುತ್ತದೆ. ಇದರ ಚಿತ್ರಣ ಈ ಪ್ರಾಣಗೀತೆಯಲ್ಲಿ ಮಾಡಲಾಗಿದೆ. ಸಂತೋಷ, ದೀರ್ಘಾಯುಷ್ಯ ಮತ್ತು ಜೀವನ ಮೌಲ್ಯಗಳಿಂದ ತುಂಬಿದ ಸಮಾಜದ ಚಿಂತನೆಯು ಈ ಪ್ರಾಣಗೀತೆಯಲ್ಲಿ ಗೋಚರಿಸುತ್ತದೆ. ದೇಶಾದ್ಯಂತ ಲಕ್ಷಾಂತರ ಜನರು ಈ ಅಭಿಯಾನದಲ್ಲಿ ಸೇವಕರಾಗುವ ಮೂಲಕ ಸೇವೆ ಸಲ್ಲಿಸುತ್ತಿದ್ದಾರೆ. ಈ ಅಭಿಯಾನದ ಹಲವು ಉದ್ದೇಶಗಳಲ್ಲಿ ಮೂರು ಮುಖ್ಯ ಉದ್ದೇಶಗಳು: ಆರೋಗ್ಯ ರಕ್ಷಣೆ, ಸ್ವಾವಲಂಬನೆ ಮತ್ತು ಮಹಿಳಾ ಸಬಲೀಕರಣ. ಆರೋಗ್ಯದ ಬಗ್ಗೆ ತಿಳಿದುಕೊಳ್ಳುವ ಮೊದಲು ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುವ ಮುಖ್ಯ ಕಾರಣಗಳು ಯಾವುವು ಎಂದು ನೋಡೋಣ. ಮೊದಲನೆಯದು, ಜನಪ್ರಿಯ ಜಾಹೀರಾತು ಮತ್ತು ಮಾರುಕಟ್ಟೆ ವ್ಯವಸ್ಥೆಯ ಮೂಲಕ ಹಾನಿಕಾರಕ ಉತ್ಪನ್ನಗಳ ಹರಡುವಿಕೆ. ಲಾಭ ಗಳಿಸಲು ಕಂಪನಿಗಳು ಜಾಹೀರಾತಿಗಾಗಿ ದೊಡ್ಡ ಪ್ರಮಾಣದ ಹಣವನ್ನು ಖರ್ಚು ಮಾಡುತ್ತವೆ ಮತ್ತು ನಮ್ಮ ಆರೋಗ್ಯಕ್ಕೆ ಹಾನಿಕಾರಕವಾದ ಉತ್ಪನ್ನಗಳನ್ನು ಪರಿಚಯಿಸುತ್ತವೆ. ತಂಪು ಪಾನೀಯಗಳು, ಜಂಕ್ ಫುಡ್, ಪ್ಯಾಕ್ಡ್ ಫುಡ್, ಗುಟ್ಕಾ ಮುಂತಾದ ಬಹಳಷ್ಟು ಉತ್ಪನ್ನಗಳ ಸಾಲುಗಳು ನಮ್ಮ ಜೀವನದಲ್ಲಿ ಸೇರಿಕೊಂಡಿವೆ. ಇವುಗಳು ನಮ್ಮ ಆರೋಗ್ಯವನ್ನು ನಾಶಪಡಿಸುತ್ತದೆ. ನಾವು ಮತ್ತು ನಮ್ಮ ಮಕ್ಕಳು ಬಹಳಷ್ಟು ತಿನ್ನಬಾರದ ವಸ್ತುಗಳನ್ನು ತಿನ್ನುತ್ತಿದ್ದೇವೆ. ಎರಡನೆಯದು, ವೈದ್ಯಕೀಯ ಸೇವೆಗಳ ವ್ಯಾಪಾರೀಕರಣ. ವೈದ್ಯಕೀಯ ಉದ್ಯಮವು ಇಂದು ವ್ಯಾಪಾರವಾಗಿ ಮಾರ್ಪಟ್ಟಿದೆ. ಅಲ್ಲಿ ಮನುಷ್ಯರನ್ನು ಸರಕುಗಳಂತೆ ಪರಿಗಣಿಸಲಾಗುತ್ತಿದೆ. ಅನವಶ್ಯಕ ಔಷಧಗಳು, ಶಸ್ತ್ರಚಿಕಿತ್ಸೆಗಳು, ವೈದ್ಯಕೀಯ ಪರೀಕ್ಷೆಗಳು ಇವೆಲ್ಲವನ್ನೂ ಮನುಷ್ಯ ಅಸಹಾಯಕತೆಯಿಂದ ಭರಿಸುತ್ತಿದ್ದಾನೆ. ಎಷ್ಟೋ ಕುಟುಂಬಗಳು ಸಂಪೂರ್ಣ ನಾಶವಾಗುತ್ತಿವೆ. ಬೇಡದ ಔಷಧಿಗಳ ದುಷ್ಪರಿಣಾಮಗಳು ಹಲವು ರೀತಿಯ ದೊಡ್ಡ ರೋಗಗಳಿಗೆ ಕಾರಣವಾಗುತ್ತಿದೆ. ಮೂರನೆಯದಾಗಿ, ಅರಿವಿನ ಕೊರತೆ. ಜೀವನಶೈಲಿಯ ಬಗ್ಗೆ ಅರಿವಿನ ಕೊರತೆ ಕೂಡ ರೋಗಗಳಿಗೆ ಪ್ರಮುಖ ಕಾರಣವಾಗಿದ್ದು, RCM ಆರೋಗ್ಯ ರಕ್ಷಣೆಯನ್ನು ತನ್ನ ಮುಖ್ಯ ಉದ್ದೇಶವಾಗಿಟ್ಟುಕೊಂಡು ಮೇಲೆ ತಿಳಿಸಿದ ಸಮಸ್ಯೆಗಳನ್ನು ತಪ್ಪಿಸಲು ಹಲವು ಕ್ರಮಗಳನ್ನು ಕೈಗೊಂಡಿದೆ. ಆರೋಗ್ಯಕರ ಉತ್ಪನ್ನಗಳನ್ನು ತಯಾರಿಸುವುದು ಮೊದಲ ಹಂತವಾಗಿದೆ. RCM ನಮ್ಮ ಆರೋಗ್ಯಕ್ಕೆ ಉತ್ತಮವಾದ ಉತ್ಪನ್ನಗಳ ಶ್ರೇಣಿಯಲ್ಲಿ ಅಂತಹ ಉತ್ಪನ್ನಗಳನ್ನು ಒಳಗೊಂಡಿದೆ. RCM ಈ ವಿಷಯದ ಕುರಿತು ವ್ಯಾಪಕವಾದ ಅಧ್ಯಯನಗಳನ್ನು ನಡೆಸುತ್ತದೆ ಮತ್ತು ಹಾನಿಕಾರಕ ಉತ್ಪನ್ನಗಳನ್ನು RCMನ ಉತ್ಪನ್ನ ಶ್ರೇಣಿಯಲ್ಲಿ ಸೇರಿಸಲಾಗಿಲ್ಲ. ಇಂದು RCM ವ್ಯಾಪಕ ಶ್ರೇಣಿಯ ಆರೋಗ್ಯ ಉತ್ಪನ್ನಗಳಾದ Health Guard rice bran oil, Gamma original, Nutricharge ಶ್ರೇಣಿ, ತ್ರಿಕರ ಅಲೋವೆರಾ ಜ್ಯೂಸ್, ತ್ರಿಕರ ಪಂಚ ತುಳಸಿ ಡ್ರಾಪ್, ಸ್ವೇಚ್ಛ ಹನಿ, ಸಂಜೀವನಿ ಪ್ರಾಶ್ ಆಮ್ಲ, ಸ್ವೇಚ್ಛಾ ಖಾವ, ಹರಿತ್ ಸಂಜೀವನಿ ಇತ್ಯಾದಿಗಳನ್ನು ಹೊಂದಿದೆ. ಗುಣಮಟ್ಟ ಮತ್ತು ಆರೋಗ್ಯ ಮಾನದಂಡಗಳಿಗೆ ವಿಶೇಷ ಗಮನ ಕೊಡುವುದು ಎರಡನೇ ಹಂತವಾಗಿದೆ. ಎಲ್ಲ ಆರೋಗ್ಯಕರ ಉತ್ಪನ್ನಗಳ ಆಯ್ಕೆಯ ಜೊತೆಗೆ ಉತ್ಪನ್ನಗಳ ಶುದ್ಧತೆ ಮತ್ತು ಆರೋಗ್ಯ ಸಂಬಂಧಿತ ಮಾನದಂಡಗಳಿಗೆ ವಿಶೇಷ ಗಮನವನ್ನು ನೀಡಲಾಗುತ್ತದೆ. ಎಲ್ಲ ನಮ್ಕೀನ್, ಬಿಸ್ಕತ್ತುಗಳು, ಖಾಕ್ರಾ ಇತ್ಯಾದಿಗಳನ್ನು ರೈಸ್ ಬ್ರಾನ್ ಎಣ್ಣೆಯಲ್ಲಿ ತಯಾರಿಸಲಾಗುತ್ತದೆ. ಅದೇ ರೀತಿ ಎಲ್ಲ ಆಹಾರ ಉತ್ಪನ್ನಗಳು ಶುದ್ಧವಾಗಿರುತ್ತವೆ. ಪದಾರ್ಥಗಳು ಮತ್ತು ಪೌಷ್ಟಿಕಾಂಶದ ಮೌಲ್ಯದ ಬಗ್ಗೆ ವಿಶೇಷ ಕಾಳಜಿಯನ್ನು ತೆಗೆದುಕೊಳ್ಳಲಾಗುತ್ತದೆ.
ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಮತ್ತು ಪೋಷಕಾಂಶಗಳನ್ನು ಪೂರೈಸಲು ಉತ್ಪನ್ನಗಳನ್ನು ಖರೀದಿಸುವುದು ಮೂರನೇ ಹಂತವಾಗಿದೆ. ಕಡಿಮೆ ರೋಗನಿರೋಧಕ ಶಕ್ತಿ ಮತ್ತು ಪೋಷಕಾಂಶಗಳ ಕೊರತೆಯು ರೋಗಗಳನ್ನು ಅಭಿವೃದ್ಧಿಪಡಿಸುವ ಸಾಧ್ಯತೆಯನ್ನು ಹೆಚ್ಚಿಸುವುದರಿಂದ ಇದನ್ನು ಗಮನದಲ್ಲಿಟ್ಟುಕೊಂಡು RCM ವ್ಯಾಪಕ ಶ್ರೇಣಿಯ ನ್ಯೂಟ್ರಿಚಾರ್ಜ್ನ ವಿವಿಧ ಪೂರಕಗಳನ್ನು ಲಭ್ಯವಾಗುವಂತೆ ಮಾಡಿದೆ. ಇದನ್ನು ಅತ್ಯಂತ ವೈಜ್ಞಾನಿಕ ಸತ್ಯಗಳ ಆಧಾರದ ಮೇಲೆ ತಯಾರಿಸಲಾಗುತ್ತದೆ. ನಾಲ್ಕನೇ ಹಂತವೆಂದರೆ ಮುಟ್ಟಿನ ನೈರ್ಮಲ್ಯ ಪರಿಹಾರಗಳು. ಅರಿವಿನ ಕೊರತೆಯಿಂದ ಮಹಿಳೆಯರು ಮತ್ತು ಹದಿಹರೆಯದ ಹುಡುಗಿಯರು ಮುಟ್ಟಿನ ಸಂಬಂಧ ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ಇದಕ್ಕಾಗಿ RCM ಉತ್ತಮ ಗುಣಮಟ್ಟದ ಹತ್ತಿ ಪದರಗಳ ಸ್ಯಾನಿಟರಿ ಪ್ಯಾಡ್ಗಳು ಮತ್ತು ವಿಶೇಷ ಗುಣಮಟ್ಟದ ಇಂಟಿಮೇಟ್ ವಾಶ್ನಂತಹ ಉತ್ಪನ್ನಗಳನ್ನು ಬಿಡುಗಡೆ ಮಾಡಿದೆ. ಮತ್ತು ಅವರಿಗೆ ಶಿಕ್ಷಣ ನೀಡಲು ವಿವಿಧ ಸ್ಥಳಗಳಲ್ಲಿ ನೈರ್ಮಲ್ಯ ಶಿಬಿರಗಳನ್ನು ಆಯೋಜಿಸಲಾಗುತ್ತಿದೆ ಮತ್ತು ಈ ವಿಷಯದ ಬಗ್ಗೆ ಶಿಕ್ಷಣವನ್ನು ನೀಡಲಾಗುತ್ತಿದೆ. ವಿಷಮುಕ್ತ ಬೇಸಾಯಕ್ಕೆ ಉತ್ತೇಜನ ನೀಡುವುದು ಐದನೇ ಹಂತ. ಕೃಷಿಯಲ್ಲಿ ಹೆಚ್ಚುತ್ತಿರುವ ರಾಸಾಯನಿಕಗಳ ಬಳಕೆ ಆರೋಗ್ಯದ ಮೇಲೆ ಅತ್ಯಂತ ದುಷ್ಪರಿಣಾಮ ಬೀರುತ್ತಿದ್ದು, ವಿಷಮುಕ್ತ ಕೃಷಿಯನ್ನು ಉತ್ತೇಜಿಸಲು ಹರಿತ್ ಸಂಜೀವನಿ ಉತ್ಪನ್ನ ಶ್ರೇಣಿಯನ್ನು ಬಿಡುಗಡೆ ಮಾಡಲಾಗಿದ್ದು, ಇದಕ್ಕೆ ತುಂಬಾ ಸಹಕಾರಿಯಾಗಿದೆ. ಆರನೇ ಹಂತವೆಂದರೆ ಮಾಂಸಾಹಾರವನ್ನು ತೊಡೆದುಹಾಕಲು ಗುಡ್ ಡಾಟ್ ವೆಜ್ ಬೈಟ್ಸ್ ಸಸ್ಯಾಹಾರಿ ಮಾಂಸವನ್ನು ತಯಾರಿಸುವುದು. ಇದು ಮಾಂಸದ ರಚನೆ ಮತ್ತು ಮಾಂಸದ ರುಚಿಯನ್ನು ನೀಡುತ್ತದೆ. ಈ ಮೂಲಕ ಮಾಂಸಾಹಾರದಿಂದ ಮುಕ್ತರಾಗಬಹುದು. ಏಳನೇ ಹಂತವು ಸೆಹತ್ ಸಾಥಿ. ಇದರಲ್ಲಿ ಸರಿಯಾದ ಜೀವನ ಶೈಲಿ ಮತ್ತು ಆಹಾರ ಪದ್ಧತಿಯ ಮೂಲಕ ಆರೋಗ್ಯಕರವಾಗಿರಲು ವೈಯಕ್ತಿಕ ಸಲಹೆಗಳನ್ನು ನೀಡಲಾಗುತ್ತದೆ. ನಮ್ಮ ಎರಡನೇ ಪ್ರಮುಖ ಉದ್ದೇಶ ಸ್ವಾವಲಂಬನೆ. ಇಂದು ನಮ್ಮ ದೇಶದಲ್ಲಿ ನಿರುದ್ಯೋಗ ಸಮಸ್ಯೆಗಿಂತ ದೊಡ್ಡ ಸಮಸ್ಯೆ ಎಂದರೆ ಜನರಿಗೆ ಸಾಕಷ್ಟು ಆದಾಯದ ಮೂಲಗಳಿಲ್ಲ. RCM ತನ್ನ ಕೆಲಸವನ್ನು ಮಾಡುತ್ತಲೇ ಜನರಿಗೆ ಹೆಚ್ಚುವರಿ ಆದಾಯದ ಅವಕಾಶವನ್ನು ವ್ಯಾಪಕವಾಗಿ ಪ್ರಸ್ತುತಪಡಿಸಿದೆ. ಈ ಕೆಲಸವನ್ನು ಮಾಡಲು ಯಾವುದೇ ಬಂಡವಾಳದ ಅಗತ್ಯವಿಲ್ಲ, ಯಾವುದೇ ಅಪಾಯವನ್ನು ತೆಗೆದುಕೊಳ್ಳುವ ಅಗತ್ಯವಿಲ್ಲ. ನಿಮ್ಮ ಬಿಡುವಿನ ವೇಳೆಯಲ್ಲಿ ನೀವು ಇದನ್ನು ಮಾಡಬಹುದು. ನಿಮಗೆ ಮನೆಯಲ್ಲೇ ಕುಳಿತು ದೇಶಾದ್ಯಂತ ಕೆಲಸ ಮಾಡುವ ಅವಕಾಶ ಸಿಗುತ್ತದೆ. ಮತ್ತು ಈ ದೊಡ್ಡ ಅವಕಾಶ ನಿಮ್ಮ ಮುಂದಿನ ಪೀಳಿಗೆಗೆ ಅತ್ಯುತ್ತಮ ನೆಲೆಯನ್ನು ನಿರ್ಮಿಸಬಹುದು. ಇಂದು RCMನಲ್ಲಿ ಎರಡನೇ ತಲೆಮಾರಿನವರು ಈ ಅವಕಾಶವನ್ನು ಸಮರ್ಥವಾಗಿ ಬಳಸಿಕೊಳ್ಳುತ್ತಿರುವ ನೂರಾರು ಕುಟುಂಬಗಳಿವೆ. ಇಂದು ಈ ಅಭಿಯಾನವು ದೇಶದ ಪ್ರತಿಯೊಂದು ರಾಜ್ಯದಲ್ಲೂ ಹರಡಿದೆ ಮತ್ತು ಪ್ರತಿ ಗ್ರಾಮವನ್ನು ತಲುಪಿದೆ. ಆಹಾರ ಉತ್ಪನ್ನಗಳು, ಗೃಹ ಆರೈಕೆ, ವೈಯಕ್ತಿಕ ಆರೈಕೆ, ಆಹಾರ ಪೂರಕಗಳು, ಜವಳಿ, ಪಾದರಕ್ಷೆಗಳು, ಪರಿಕರಗಳು, ಲೇಖನ ಸಾಮಗ್ರಿಗಳು, ಕೃಷಿ ಉತ್ಪನ್ನಗಳು ಇತ್ಯಾದಿ ಸೇರಿದಂತೆ 400ಕ್ಕೂ ಹೆಚ್ಚು ದೈನಂದಿನ ಬಳಕೆಯ ಉತ್ಪನ್ನಗಳ ವ್ಯಾಪಕ ಶ್ರೇಣಿಯನ್ನು ಹೊಂದಿದೆ. RCM ಉತ್ಪನ್ನಗಳ ಮುಖ್ಯ ಗುಣಲಕ್ಷಣಗಳೆಂದರೆ ಅವುಗಳು ದಿನನಿತ್ಯದ ಬಳಕೆ, ಉತ್ತಮ ಗುಣಮಟ್ಟ, ಆರೋಗ್ಯಕರ ಮತ್ತು ನ್ಯಾಯವಾದ ಬೆಲೆಯಲ್ಲಿವೆ. ಉತ್ಪನ್ನಗಳ ಈ ಗುಣಲಕ್ಷಣಗಳನ್ನು ನಿರ್ವಹಿಸಲು ಮತ್ತು ಅವುಗಳ ಲಭ್ಯತೆಯನ್ನು ಖಚಿತಪಡಿಸಿಕೊಳ್ಳಲು RCM ಅನೇಕ ಉತ್ಪಾದನಾ ಘಟಕಗಳನ್ನು ಬಿಲ್ವಾರ, ಉತ್ತರಾಖಂಡ ಮತ್ತು ಗೌಹಾಟಿಯಲ್ಲಿ ಸ್ಥಾಪಿಸಿದೆ.
ಈ ಉತ್ಪನ್ನಗಳ ಲಭ್ಯತೆಯನ್ನು ವಿಸ್ತರಿಸಲು ವ್ಯಾಪಕ ವಿತರಣಾ ವ್ಯವಸ್ಥೆಯನ್ನು ಸ್ಥಾಪಿಸಲಾಗಿದೆ. 160ಕ್ಕೂ ಹೆಚ್ಚು ಡಿಪೋಗಳು, 10,000ಕ್ಕೂ ಹೆಚ್ಚು ವಿತರಣಾ ಕೇಂದ್ರಗಳು, 1.5 ಲಕ್ಷದ ಡಿಸ್ಪ್ಲೇ ವಾಲ್ಗಳು ದೇಶದಾದ್ಯಂತ ಕಾರ್ಯನಿರ್ವಹಿಸುತ್ತಿವೆ. ಜೊತೆಗೆ ದೇಶದ ಮೂಲೆ ಮೂಲೆಗಳಲ್ಲಿ ಹೋಮ್ ಡೆಲಿವರಿ ಸೌಲಭ್ಯವನ್ನು ಹೊಂದಿದೆ. ಬೃಹತ್ ಕೇಂದ್ರ ಕಚೇರಿಯು RCM world ಬಿಲ್ವಾರಾದಲ್ಲಿದೆ. RCMನಲ್ಲಿ ಕೆಲಸ ಮಾಡುವ ಯಾವುದೇ ಪಾಲುದಾರರು ಅಲ್ಲಿಗೆ ಭೇಟಿ ನೀಡಬಹುದು. RCMನ ಮತ್ತೊಂದು ಪ್ರಮುಖ ಉದ್ದೇಶವೆಂದರೆ ಮಹಿಳಾ ಸಬಲೀಕರಣ. ಇದಕ್ಕಾಗಿ ಬಹಳಷ್ಟು ಕೆಲಸಗಳನ್ನು ಮಾಡಲಾಗುತ್ತಿದೆ. RCMನಲ್ಲಿ ಮಹಿಳೆ ತನ್ನ ಪ್ರತಿಭೆಯನ್ನು ಬಳಸಿಕೊಳ್ಳಲು, ತನ್ನದೇ ಆದ ಗುರುತನ್ನು ಸ್ಥಾಪಿಸಲು, ಉತ್ತಮ ಜೀವನವನ್ನು ನಡೆಸಲು, ತನ್ನ ಸ್ವಾಭಿಮಾನವನ್ನು ಸಾಧಿಸಲು ಸಾಧ್ಯವಾಗುತ್ತದೆ. ಆಕೆಯ ಕುಟುಂಬಕ್ಕೆ ಹೆಚ್ಚುವರಿ ಆದಾಯದ ಮೂಲವಾಗಿದೆ ಮತ್ತು ಆಕೆಯ ಆರೋಗ್ಯವನ್ನು ರಕ್ಷಿಸುವಲ್ಲಿ ಸಹಾಯಕವಾಗಿದೆ. ಇದಕ್ಕಾಗಿ RCMನಲ್ಲಿ ಮಹಿಳೆಯರ ಆಸಕ್ತಿಯ ವಿಶೇಷ ಉತ್ಪನ್ನಗಳ ಸರಣಿಯನ್ನು ಬಿಡುಗಡೆ ಮಾಡಲಾಗಿದೆ ಮತ್ತು ಅವರಿಗಾಗಿ ವಿಶೇಷ ತರಬೇತಿ ಕಾರ್ಯಕ್ರಮಗಳು, ಪ್ರೇರಕ ಕಾರ್ಯಕ್ರಮಗಳು, ಸನ್ಮಾನ ಸಮಾರಂಭಗಳು, ವಿವಿಧ ಸ್ಥಳಗಳಿಗೆ ಪ್ರವಾಸಗಳು ಮುಂತಾದ ಅನೇಕ ಚಟುವಟಿಕೆಗಳನ್ನು ಆಯೋಜಿಸಲಾಗಿದೆ. ಇಂದು ಲಕ್ಷಾಂತರ ಮಹಿಳೆಯರು ತಮ್ಮದೇ ಆದ ಗುರುತನ್ನು ಸೃಷ್ಟಿಸಿಕೊಂಡು ಸುಖಮಯ ಜೀವನ ನಡೆಸುತ್ತಿದ್ದಾರೆ. ಈ ಉದ್ದೇಶಗಳ ಮೇಲೆ ಕೆಲಸ ಮಾಡುವುದರ ಹೊರತಾಗಿ RCM ಸಂಸ್ಥೆ ಮತ್ತು RCM ಸೇವಕರು ಒಟ್ಟಾಗಿ ಅನೇಕ ಸಾಮಾಜಿಕ ಚಟುವಟಿಕೆಗಳನ್ನು ನಡೆಸುತ್ತಾರೆ. ಉದಾಹರಣೆಗೆ ಬ್ಲಡ್ ಹೆಲ್ಪ್ ಲೈನ್, ವೃಕ್ಷವೃದ್ಧಿ ಅಭಿಯಾನ, ಸೆಹತ್ ಸಾಥಿ ಮತ್ತು ವಿವಿಧ ಸಾಮಾಜಿಕ ಸೇವಾ ಕಾರ್ಯಗಳನ್ನು ನಡೆಸಲಾಗುತ್ತಿದೆ. ಜೀವನದ ಮೌಲ್ಯಗಳನ್ನು ಹೆಚ್ಚಿಸಲು ಮತ್ತು RCMನ ಮೌಲ್ಯ ಆಧಾರಿತ ವಿಧಾನವನ್ನು ಕಾರ್ಯಗತಗೊಳಿಸಲು RCM ಗುರುಕುಲವು ದೈನಂದಿನ ಕಾರ್ಯಾಗಾರಗಳನ್ನು ನಡೆಸುತ್ತದೆ. ಇದರಲ್ಲಿ ಯಾರಾದರೂ ಭಾಗವಹಿಸಬಹುದು. ಇದು ಇದರ ಸಂಸ್ಥಾಪಕ ಶ್ರೀ TC Chhabra ಅವರ ಸಂದೇಶವಾಗಿದೆ. ಆತ್ಮೀಯ ಸ್ನೇಹಿತರೆ, ಜನರ ಜೀವನವನ್ನು ಸುಂದರ ಮತ್ತು ಶ್ರೀಮಂತಗೊಳಿಸುವುದು RCMನ ಉದ್ದೇಶವಾಗಿದೆ. RCM ತನ್ನ ಬಲವಾದ ಮತ್ತು ಶಾಶ್ವತ ಅಡಿಪಾಯವನ್ನು ಹಾಕಲು ಬಯಸುತ್ತದೆ. ಅದರ ಎಲ್ಲಾ ಸಿದ್ಧತೆಗಳು ಕಾಲ್ಪನಿಕ ಪವಾಡಗಳು ಮತ್ತು ತಾತ್ಕಾಲಿಕ ಪ್ರಲೋಭನೆಗಳಿಗಿಂತ ಪ್ರಾಯೋಗಿಕ, ನಿಜವಾದ ಮತ್ತು ದೂರಗಾಮಿ ಫಲಿತಾಂಶಗಳನ್ನು ಆಧರಿಸಿವೆ. ಕಠಿಣ ಪರಿಶ್ರಮ, ಸಮರ್ಪಣೆ ಮತ್ತು ಪರಸ್ಪರ ಸಹಕಾರವು ಜೀವನದ ಅಭಿವೃದ್ಧಿಗೆ ಅತ್ಯಗತ್ಯ ಭಾಗಗಳಾಗಿವೆ. RCM ಈ ಸಂಗತಿಗಳನ್ನು ಆಧರಿಸಿದ ಅಭಿಯಾನವಾಗಿದೆ. ಇದರ ಉದ್ದೇಶ ಮೌಲ್ಯಾಧಾರಿತ ಭಾರತವನ್ನು ನಿರ್ಮಿಸುವುದು. ನಮ್ಮ ಪ್ರಯತ್ನ ಮತ್ತು ಸಹೃದಯದಿಂದ ಈ ಅಭಿಯಾನದಿಂದ ಕಲಿಯೋಣ ಮತ್ತು ಈ ಮಹಾನ್ ಪ್ರಯಾಣದಲ್ಲಿ ಭಾಗವಹಿಸುವ ಮೂಲಕ ನವಭಾರತವನ್ನು ನಿರ್ಮಿಸೋಣ. ಡಾಕ್ಟರ್ ಕಿರಣ್ ಬೇಡಿ ಅವರು RCM ಅನ್ನು ಪವಾಡ ಮತ್ತು ದೇಶದ ಅಭಿವೃದ್ಧಿಗೆ ಪ್ರಮುಖ ಚಟುವಟಿಕೆ ಎಂದು ಕರೆದಿದ್ದಾರೆ. ಈ ರಾಷ್ಟ್ರೀಯ ಹಿತಾಸಕ್ತಿ ಅಭಿಯಾನದಲ್ಲಿ ನಮಗೆ ಯಾವುದೇ ದೇಣಿಗೆ ಅಥವಾ ಕೊಡುಗೆಯ ಅಗತ್ಯವಿಲ್ಲ. ನೀವು ಮತ್ತು ನಿಮ್ಮ ಪರಿಚಯಸ್ಥರು ಈ ಅಭಿಯಾನಕ್ಕೆ ಸೇರಬೇಕೆಂದು ನಾವು ಬಯಸುತ್ತೇವೆ. ಇದರಿಂದ ನಾವು ನವಭಾರತವನ್ನು ನಿರ್ಮಿಸಲು ನಿಮ್ಮ ಬೆಂಬಲವನ್ನು ಪಡೆಯ ಬಯಸುತ್ತೇವೆ. ಧನ್ಯವಾದಗಳು.